ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ತನ್ನದೇ ಸಾಮ್ರಾಜ್ಯದಲ್ಲಿ ಅಧಿಪತಿಯಾಗಿ ಮೆರೆಯುತ್ತಿದ್ದ ಲಂಕಾಧಿಪತಿಯ ಮೌನ ಈಗ ಎಲ್ಲರ ಚಿಂತೆಗೆ ಕಾರಣವಾಗಿಸಿತು. ಗುಳಿಕೆನ್ನೆಯಲ್ಲಿ ಎಲ್ಲರ ಕಾಲೆಳೆಯುತ್ತಿದ್ದವನ ನಗು ಮಾಸಿ ಹಾಸಿಗೆ ಹಿಡಿದಿರುವ ವಿರಾಜ್ ಸಿಂಹಾದ್ರಿಯನ್ನು ಆ ರೀತಿ ನೋಡಲು ಎಲ್ಲರಿಗೂ ಹಿಂಸೆ ಅನ್ನಿಸ್ತಿತ್ತು. ಅಣ್ಣನ ದೀರ್ಘ ಮೌನ ನೋಡಿ ಒಂದೆಡೆ ಪರಿ ಕಣ್ಣಲ್ಲೂ ನೀರಾವರಿಸಿತು. ಅವಳಿಗೆ ವಿದ್ಯುತ್ ಮಾಡಿದ ಅವಮಾನದ ಕಾರಣ ತಂಗಿ ಎಂದು ಇಡೀ ಕಾಲೇಜಿನ ಮುಂದೆ ವಿರಾಜ್ ವಿದ್ಯುತ್ನ ಬೆನ್ನು ತೆರೆದಿತ್ತು ನೆನೆದು, ಅಣ್ಣ ಬೇಗ ಗುಣ ಆಗೋ, ನಿನ್ನ ರಾಜನಂತೆ ನೋಡಬೇಕು ನಾನು. ಈ ರೀತಿ ನೀನು ಹಾಸಿಗೆ ಹಿಡಿದು ಮಲಗಬಾರ್ದು ಕಣೋ, ನೀನು ಲಂಕಾಧಿಪತಿ, ಸದಾ ಗರ್ಜಿಸ್ತಿರ್ಬೇಕು, ಎದ್ದೇಳೋ ಎಂದು ಮನಸ್ಸಲ್ಲೇ ಬೇಲಾಡಿದ್ಲು. ಒಂದು ಬಾರಿಯೂ ಅಮ್ಮ ಎಂದು ಕರೆಸಿಕೊಳ್ಳದ ಗಿರಿಜಾ ಮನಸ್ಸಲ್ಲೇ, ನಂದೆಷ್ಟು ದೌರ್ಭಾಗ್ಯ ಮಗ್ನೆ, ಸ್ವಂತ ಅಕ್ಕನಿಂದಲೇ ನಾನು ಮೋಸ ಹೋದೆ, ನನ್ನ ಅಕ್ಕನಿಂದ ನಿನ್ನ ಬಾಳಿನ ಖುಷಿಯೆಲ್ಲ ಹಾಳಾಯಿತು. ಇನ್ಮುಂದೆ ನಮ್ಮ ಮನೆಗೆ ಯಾವ ಕೆಟ್ಟವರ ದೃಷ್ಟಿ ಬೀಳೋದಿಲ್ಲ. ಪ್ಲೀಸ್ ಮಗ್ನೆ, ಒಂದೇ ಒಂದು ಬಾರಿ ಎದ್ದು ನನ್ನ ಕ್ಷಮಿಸ್ಬಿಡಪ್ಪ. ಹಾಗೆ ಈ ಜನ್ಮ ಮುಗಿಯುವಷ್ಟರಲ್ಲಿ, ನನ್ನ ಕಣ್ಣು ಮುಚ್ಚುವಷ್ಟರಲ್ಲಿ ನನ್ನ ಕೂಡ ಅಮ್ಮ ಅಂತ ಒಪ್ಕೊಳ್ಳೋ ವೀರ ಎಂದು ಕಣ್ಣೀರಿಟ್ರು. ತನ್ನ ರಾಜ ಸದಾ ನಗುಮೊಗದಲ್ಲಿ ಸಿಂಹದ ಹಾಗೆ ಗರ್ಜಿಸಿ ಎಲ್ಲರ ಮುಂದೆ ಬಲು ದೊಡ್ಡ ಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು ಖಂಡಿತ ಅಜ್ಜಿಗೆ ಅವನ ನೀರವ ಮೌನವನ್ನ ನೋಡೋಕೆ ಆಗ್ತಿಲ್ಲ. ಅವನು ಗ್ರಾನಿ ಗ್ರಾನಿ ಅಂತ ಅವ್ರ ಹಿಂದೆ ಸುತ್ತಿದ್ದ ದೃಶ್ಯಗಳನ್ನ ನೆನೆದವರೇ, ರಾಯರೇ, ನನ್ನ ಮೊಮ್ಮಗನಿಗೆ ಬದುಕಲ್ಲಿ ಖುಷಿ ದಿನಗಳನ್ನೇ ಕೊಡಲಿಲ್ಲ ನೀವು. ಅವನ ಆಸೆ ಪಟ್ಟ ಅಮ್ಮ ಜೊತೆಗಿರೋದು ಹಾಗೆ ಮಾಡಿದ್ರಿ. ಅವನ ಆಸೆ ಪಟ್ಟ ಹುಡುಗಿ ಪ್ರೀತಿಯಿಂದ ದೂರ ಇರುವಂತೆ ಮಾಡಿದ್ರಿ. ಅವನ ಮಗನಿಂದಲೂ ದೂರ ಉಳಿಸ್ಬಿಟ್ರಿ. ಅವನ ತಂದೆಯ ಪ್ರೀತಿಯೇ ನೋಡದಾಗೆ ಶಿಕ್ಷೆ ಕೊಟ್ರಿ. ಈಗ ಎಲ್ಲ ಅಂತ್ಯವಾಗುವ ಅವನನ್ನು ಯಾಕೆ ಈ ರೀತಿ ಹಾಸಿಗೆ ಹಿಡಿಯುವಂತೆ ಮಾಡಿದ್ದೀರಾ? ಸಾಕು ಅವನಿಗೆ ಈ ಕಷ್ಟ, ಬೇಗ ಎದ್ದೇಳಿಸಿ ನನ್ನ ಮೊಮ್ಮಗನನ್ನ ಎಂದು ಕೈ ಜೋಡಿಸಿ ಬೇಡಿದ್ರು. ಇನ್ನು ಗಾಜಿನ ಬಾಗ್ಲಲ್ಲಿ ಮಗನನ್ನ ನೋಡ್ತಾ ಕಲ್ಯಾಣಿ, ಸಣ್ಣ ವಯಸ್ಸಿನಲ್ಲಿ ಅವನಿಗೆ ಸಿಗಬೇಕಾದ ತಾಯಿ ತಂದೆ ಪ್ರೀತಿ ಕೊಡ್ಲಿಕ್ಕಾಗಲಿಲ್ಲ. ಬೆಳೀತಾ ಬೆಳೀತಾ ಅವನು ಎಲ್ಲರೂ ಇದ್ರೂ ಅನಾಥನ ಹಾಗೆ ಬೆಳೆದ. ನಾನಿದ್ರೂ ಇಲ್ಲದ ಹಾಗೆ ಒಂಟಿಯಾಗಿದ್ದ. ಈಗ ಎಲ್ಲರೂ ಎಲ್ಲವೂ ಸರಿ ಹೋಗುವಾಗ ನಮ್ಮಿಂದ ಅವನನ್ನು ದೂರ ಮಾಡಬೇಡಿ. ಇನ್ನಾದರೂ ನನ್ನ ಮಗನಿಗೆ ಸಿಂಹಾದ್ರಿ ಮನೆಯವರ ಪ್ರೀತಿ ಸಿಗಲಿ. ಅವನು ಒಬ್ಬ ಮಗನಾಗಿ, ಅಣ್ಣನಾಗಿ, ತಮ್ಮನಾಗಿ, ಒಳ್ಳೆ ಗಂಡನಾಗಿ, ಈ ಒಳ್ಳೆ ತಂದೆಯಾಗಿ ಪುಟಾಣಿ ಚೋಟುಗೆ ಪ್ರೀತಿ ಕೊಡುವಂತೆ ಮಾಡಿ ಪ್ಲೀಸ್ ರಾಯರೇ ಎಂದು ಬೇಡಿದ್ರು. ಸಮಯ ಸಾಗ್ತಿದೆ. ವಿರಾಜ್ ಚೇತರಿಕೆಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ವೈದ್ಯರು ಬಂದು ಹೋಗಿ ಚೆಕ್ ಮಾಡಿ ತಲೆ ತಗ್ಗಿಸಿ ಹೋಗ್ತಿದ್ದಾರೆ. ಆಗ್ಲೇ ಸಿರಿ, ರಜತ್, ವಿದ್ಯುತ್ ಮತ್ತು ಪುಟಾಣಿ ಬಂದಿದ್ರು. ಚೋಟು ಅಮ್ಮನ ಕೈ ಹಿಡಿದು ನಿಂತಿದ್ದ.
ಅವನಿಗೆ ಎಲ್ಲರ ಮುಖ ನೋಡಿ ಯಾಕೆಲ್ಲ ಅಳ್ತಾ ಇದ್ದಾರೆ, BMಗೆ ಜಾಸ್ತಿ ಹುಷಾರಿಲ್ಲ ಅನ್ಸುತ್ತೆ ಅಂತ ಮಾತ್ರ ಗೊತ್ತಾಗಿತ್ತು. ಸಿರಿ ಎಂದು ಅವಳ ತಂದೆ ರಮಣಕಾಂತ್ ಹತ್ರ ಬಂದು, ಸಿರಿ ಏನೂ ಆಗಲ್ಲ, ಟೆನ್ಷನ್ ಆಗ್ಬೇಡ ಮಗಳೇ ಎಂದು ಧೈರ್ಯ ಹೇಳಿ, ಇವನನ್ನ ಯಾಕೆ ಕರ್ಕೊಂಡು ಬಂದೆ, ಮನೇಲೆ ಬಿಡೋದಲ್ವಾ ಎಂದ್ರು. BMನ ನೋಡೋಕೆ ನಾನೇ ಬಂದಿದ್ದು ತಾತ ಎಂದ ಚೋಟು. ಅವನ ಧ್ವನಿ ಕೇಳಿದ್ದೆ ಎಲ್ಲರೂ ಅವನ ಕಡೆ ನೋಡಿದ್ರು. ಕ್ಯೂಟಿಗೆ ಅವನನ್ನ ನೋಡಿ ಒಂಥರ ಹಿಡಿಸ್ತು. ಅವಳು ಅವನನ್ನ ನೋಡೇ ಇರಲಿಲ್ಲ. ಚೋಟ ರಾವಣ್ ಬೇಕು ಅಂತ 4-5 ವರ್ಷದ ಹಿಂದೆ ಕೇಳಿದ್ಲಲ್ಲ, ಈಗ ಅವನನ್ನ ನೋಡಿ ಕಣ್ಣರಳಿಸಿದ್ಲು. ಎಲ್ರಿಗೂ ಚೋಟು ಬಲು ಮುದ್ದೆ ಅನ್ನಿಸ್ತು. ಆದ್ರೆ ಯಾರೊಬ್ರೂ ಹಾಸಿಗೆ ಮೇಲಿರೋದು ನಿನ್ನ ಪಪ್ಪ ಅಂತ ಹೇಳೋ ಧೈರ್ಯ ಮಾಡ್ಲಿಲ್ಲ. ಡಾಕ್ಟ್ರ್ ಏನಾದ್ರೂ ಬದಲಾವಣೆ ಆಗಿದ್ಯಾ ಎಂದು ಗಿರಿಜಾ ಕೇಳಲು, ಇಲ್ಲ ಮೇಡಮ್, ನಾನು ಈ ರೀತಿಯ ಕೇಸ್ ನೋಡ್ತಾ ಇರೋದೇ ಹೊಸತೇನಲ್ಲ. ಈ ರೀತಿ ಆಪರೇಷನ್ ಆದಾಗ 4 ಗಂಟೆಗಿಂತ ಹೆಚ್ಚು ಸಮಯ ತಗೊಂಡೋರು ಒಂದು ಕೋಮಾಗೆ ಹೋಗ್ತಾರೆ, ಇಲ್ಲ ಒಂದಷ್ಟು ಗಂಟೆಗಳ ನಂತರ ಎದ್ದು ಕೇವಲ ಕೆಲವರನ್ನ ಮಾತ್ರ ಗುರುತಿಸ್ತಾರೆ, ಕೆಲ ಗಂಟೆಗಳನ್ನ ಮಾತ್ರ ನೆನಪಿಸ್ಕೊಳ್ತಾರೆ, ಇನ್ನೂ ಕೆಲವರಿಗೆ ಮರುವು ಶುರುವಾಗತ್ತೆ. ವಿರಾಜ್ ವಿಚಾರದಲ್ಲಿ ಏನು ಹೇಳೋಕ್ಕಾಗ್ತಲ್ಲ, let's wait ಎಂದು ಹೋದ್ರು. ಆ ವಿಚಾರ ಕೇಳಿದ್ದೇ ಕುಸಿದು ಬಿಟ್ಲು ಸಿರಿ. ಅಮ್ಮ ಸಿರಿ ಎಂದು ಎಲ್ಲರೂ ಅವಳ ಸುತ್ತ ಆವರಿಸಿದ್ರು. ಅವಳನ್ನ ನೋಡಿ ಒಳ್ಳೆ ಸ್ನೇಹಿತ ಧನುಷ್ ಸಿರಿ ಎಂದು ಹತ್ರ ಬರ್ಬೇಕು. ಅವನನ್ನ ತಡೆಯುವ ರಮ್ಯಾ, ಬೇಡ ಧನುಷ್ ಅವರ, ಈಗ ಸತ್ಯ ಹೊರಗಡೆ ಬರ್ಲೇಬೇಕು. Let her CRY. ಅವಳ ಮನಸ್ಸಿನ ಆಳಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ನೋವು ಹೊರಗಾಕ್ಲಿ, ಬಿಟ್ಬಿಡಿ ಅವಳನ್ನ ಎಂದ್ಲು. ಅವಳಿಗೆ ಗೊತ್ತು ಫ್ರೆಂಡ್ ಮನಸ್ಸಲ್ಲಿರೋ ನೋವೆಲ್ಲ ಇವತ್ತಿಗೆ ಹೊರಗಡೆ ಬರಲೇಬೇಕು ಎಂದು. ಚೋಟು ಹಾಗೆ ಮೊಮ್ಮನ್ ಪಕ್ಕ ಕೂತು ಮೂರ್ತಿ ಮರ್ಚಿದ್ದ. ಅವನಿಗೂ ಅಷ್ಟು ಜನರ ನಡುವೆ ಅಮ್ಮ ಅಳ್ತಾ ಇರೋದು ನೋಡಿ ಏನ್ ಮಾಡ್ಬೇಕು ಗೊತ್ತೇ ಆಗ್ಲಿಲ್ಲ. ಕೆಲ ನಿಮಿಷಗಳು ಅತ್ತವಳು ಯಾರಿದ್ದಾರೆ ಯಾರಿಲ್ಲ ಏನೊಂದೂ ಮರೆತು ವಿರಾಜ್ ವಾರ್ಡ್ಗೆ ಓಡಿದ್ಲು. ವಿದ್ಯುತ್ ಚೋಟು ಕೈ ಹಿಡ್ಕೊಂಡು ತಡೆದ. ನಾನು ಹೋಗ್ತೀನಿ ಮಮ್ಮು ಎಂದ ಚೋಟು. ಬೇಡ ಚೋಟು, ನೀನಿನ್ನೂ ಚಿಕ್ಕವನು, ಸುಮ್ನಿರು ಎಂದ. ಅವನು ಪುಟ್ಟ ಮಗುವಿಗೆ ಯಾಕೆ ಸುಮ್ಮನೆ ನೋವು ಅಂತ ಆಲೋಚನೆ ಮಾಡಿದ್ದ. ಮಂಡೋದ್ರಿ ಬಂಗಾರಿ ಮಂಡು ಬೇಬಿ ಆಫ್ ಶರ್ಟ್ ಅಂತ ಕಾಡ್ತಿದ್ದವನು ಈಗ ಮೌನ ತಾಳಿದ್ದಾನೆ. ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದವನು ಅವಳಿಗಾಗಿಯೇ ಪ್ರಾಣಪಣಕ್ಕಿಟ್ಟು ಹೋರಾಟ ಮಾಡ್ತಾ ಮಲಗಿದ್ದಾನೆ. ಮೂಗಿನ ತುದಿಯಲ್ಲಿ ಕೋಪ ತಂದ್ಕೊಳ್ತಿದ್ದವನ ಮೂಗು ಬಾಯಿಗಾಕಿದ್ದ ಆಕ್ಸಿಜನ್ ನೋಡ್ತಾ ಅವಳ ಮನಸ್ಸು ಹಿಂಡಿತು. ವಿರಾಜ್ ಸರ್, ಎಲ್ಲ ನನ್ನಿಂದಲೇ ಅಲ್ವಾ ವಿರಾಜ್ ಸರ್? ನಾನು ಮಾಡಿದ ತುಡುಕುತನದಿಂದ ನೀವು ಮುಂಬೈನಲ್ಲಿ ಈ ಸ್ಥಿತಿ ತಲುಪಿದ್ರಿ. ಅವತ್ತು ಒಂದಿನ ನಿಮ್ಮ ನಡವಳಿಕೆ ಮೇಲೆ ಅನುಮಾನ ಪಟ್ಟು ನನ್ನ ತಾಳ್ಮೆಯಿಂದ ವರ್ತಿಸಿದ್ರೆ ನೀವು ಇವತ್ತು ಈ ರೀತಿ ಈ ಸ್ಥಿತಿಯಲ್ಲಿ ಇರ್ತಾನೆ ಇರಲಿಲ್ಲ ಎಂದು ಮನಸ್ಸು ತುಂಬಿ ಹೇಳಿದ್ಲು ಸಿರಿ.
ವಿರಾಜ್ ಸರ್, ಒಂದೇ ಒಂದ್ಸತಿ ಎದ್ದು ಮಂಡೋದ್ರಿ ಅಂತ ಕರೀರಿ ವಿರಾಜ್ ಸರ್ ಎಂದ್ಲು. ಆದರೂ ವಿರಾಜ್ ಪ್ರತಿಕ್ರಿಯೆ ಇಲ್ಲ. ಲೇ ಹಾಫ್ ಶರ್ಟ್, ನಾನು ಲಂಕಾಧಿಪತಿ, ನಂದೇ ಸಾಮ್ರಾಜ್ಯದ ಅಧಿಪತಿ ಅಂತ ಮಾತಾಡಿ ವಿರಾಜ್ ಸರ್, ಎದ್ದೇಳಿ ವಿರಾಜ್ ಸರ್ ಎಂದು ಕೇಳ್ಕೊಂಡ್ಲು. ಆದರೂ ಒಂದು ಮೌನ. ಎದೆ ಮೇಲೆ ತಲೆ ಹಾಕಿ ಕಣ್ಣೀರು ಸುರಿಸಿದ್ಲು. ಆದರೂ ಪ್ರಯೋಜನ ಬರಲಿಲ್ಲ. ಸಿರಿಗೆ ಈಗ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕಣ್ಣೀರು ಸುರಿಸುತ್ತಾ, ವಿರಾಜ್ ಸರ್ ಪ್ಲೀಸ್ ಸರ್, ಒಂದೇ ಒಂದ್ಸತಿ ಎದ್ದು ಮೊದಲಿನ ಹಾಗೆ ಖುಷಿಯಾಗಿ ಮಾತಾಡ್ಕೊಂಡಿರಿ ಪ್ಲೀಸ್ ವಿರಾಜ್ ಸರ್. ಈ ಮನೆಗೆ ತುಂಬಿದ ಕತ್ಲು ಕಳೆದಿದೆ ವಿರಾಜ್ ಸರ್, ಒಳ್ಳೆ ದಿನಗಳು ಶುರುವಾಗ್ತದೆ. ಈ ಒಳ್ಳೆ ದಿನಗಳಿಗೆ ನೀವು ಜೊತೆಯಾಗಿರ್ಬೇಕು. ಒಬ್ಬ ಒಳ್ಳೆ ಮಗನಾಗಿ ನಿಮ್ಮ ತಂದೆನ ಮನೆಗೆ ಕರ್ಕೊಂಡು ಬರಬೇಕು. ಅಮ್ಮ ಅಪ್ಪನ ಪ್ರೀತಿ ಪಾತ್ರಕ್ಕೆ ಪಾಲುದಾರನಾಗಬೇಕು. ಮನೆ ಮಗನಾಗಿ ವಾಪಸ್ ಹಿಂತಿರುಗಬೇಕು. ಪರಿಗೆ ಒಳ್ಳೆ ಅಣ್ಣನಾಗಿ ಅವಳು ಮದುವೆ ಮಾಡಬೇಕು. ನನ್ನ ಮತ್ತು ನಿಮ್ಮ ಆಫ್ ಶರ್ಟ್ ಆಗಿ ಆ ಮನೆಗೆ ಕರ್ಕೊಂಡು ಹೋಗಲ್ವಾ ನೀವು ನನ್ನ ಮಗನಿಗೆ ಪಪ್ಪ ಅಂತ ಎಂದವಳು ಅಕ್ಕಪಕ್ಕ ನೋಡಿದ್ಲು. ಈಗಲೇ ಅವಳಿಗೆ ಮಗನ ನೆನಪಾಗಿತ್ತು. ಅವನನ್ನ ಕರ್ಕೊಂಡು ಬಂದಿದ್ದೆ ಮರ್ತು ಹೋಗಿತ್ತು ವಿರಾಜ್ ಆರೋಗ್ಯದ ಬಗ್ಗೆ ಕೇಳಿ. ಹಾಗೆ ವಿರಾಜ್ ಎದೆ ಮೇಲಿಂದ ಪಕ್ಕ ಸರಿದು ಕಣ್ಣೊರೆಸಿಕೊಂಡು ಓಡೋಡಿ ಹೊರಗಡೆ ಬಂದ್ಲು. ಚೋಟು ಮಾಮು ಬಳಿ ನಿಂತಿದ್ದ. ಚೋಟು ಎಂದು ಕರೆದ್ಲು. ಅವನು ಅಮ್ಮನ ಕೂಗಿಗೆ ಮೊಮ್ಮ ಎಂದ ಕಣ್ಣು ದಪ್ಪ ಬಿಟ್ಟು. ಚೋಟು ಚೋಟು ಬಾಯ್ಲಿ ಎಂದು ಅವನ ಬಳಿ ಬಂದವಳು ಅವನ ಎತ್ತರಕ್ಕೆ ಕುಳಿತು, ವಿರಾಜ್ ಸರ್ನ ಎಬ್ಸೋಕೆ ಹೆಲ್ಪ್ ಮಾಡ್ತೀಯ ಕಂದ ಎಂದು ಕೇಳಿದ್ಲು. ಹ್ಞೂ ಮಮ್ಮ, ನಾನು BMನ ಎಬ್ಬಿಸ್ತೀನಿ ಎಂದ. ಎಲ್ರೂ ಸುಮ್ಮನೆ ನೋಡ್ತಾ ನಿಂತಿದ್ರು. ಮಗನ ಕಡೆ ನೋಡಿ ತನ್ನ ಕಣ್ಣೀರು ಒರೆಸಿಕೊಳ್ಳುವ ಸಿರಿ ಕಣ್ಣಲ್ಲಿ ಕಣ್ಣಿಟ್ಟು, BM ಅಲ್ಲ ಚೋಟು ಎಂದಳು. ತಕ್ಷಣ ಮೊಮ್ಮನ ಕಡೆ ಪಿಲಿ ಪಿಲಿ ಕಣ್ಣು ಬಿಟ್ಟ ಚೋಟು. ಎಲ್ಲರ ಕಿವಿಯು ಚುರುಕಾಯ್ತು. ಅವನ ಕಡೆ ನೋಡಿ ಅವನ ಮೊಗ ಬೊಗಸೆ ಹಿಡಿದು, ವಿರಾಜ್ ಸರ್ ನಿನ್ನ BM ಅಷ್ಟೇ ಅಲ್ಲ ಚೋಟು, ಅವರು ನಿನ್ಗೆ ಜನ್ಮ ಕೊಟ್ಟಿರೋ ಪಪ್ಪ ಕಣೋ ಎಂದಳು. ಅದನ್ನ ಕೇಳಿದ ಪುಟ್ಟ ಜೀವಕ್ಕೆ ಅಚ್ಚರಿಯಾಗಿತ್ತು. ಹುಬ್ಬು ಮೇಲೆತ್ತಿದ. ಪಪ್ಪ ಎಂದ ಪುಟ್ಟ ಬಾಯಲ್ಲಿ. ಎಲ್ಲರಿಗೂ ಆ ಸುದ್ದಿ ಕೇಳಿ ಚೋಟುಗೆ ಸತ್ಯ ತಿಳಿದದ್ದು ನೋಡಿ ಆನಂದ ಬಾಷ್ಪವೇ ಹೊರಬಂದಿತ್ತು. ದಿಗಂತ್ ಒಮ್ಮೆ ಕಣ್ಣೀರನ್ನು ಒರೆಸ್ಕೊಂಡಿದ್ದ. ಅವನಿಗೆ ಈ ಸತ್ಯ ಹೇಗೆ ತಿಳಿಯುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿತ್ತಲ್ವಾ, ಅದಕ್ಕೆ ಎಮೋಷ್ನಲ್ ಆಗ್ಬಿಟ್ಟಿದ್ದ. ಎಲ್ರಿಗೂ ಕೊಂಚ ಖುಷಿ ಈಗ. ನಿನ್ನ ಬಡ ರಾವಣ್ ಕಣೋ, ಲಂಕಾಧಿಪತಿ ನನ್ನ ವಿರಾಜ್ ಸರ್ ನಿನ್ನ ಪಪ್ಪ ಕಣೋ ಚೋಟು ಎಂದಳು ಜೋರಾಗಿ ಅಳುತ್ತಾ. ನಿನ್ನ ಮೊಮ್ಮ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಲು ಚೋಟು. ನಿನ್ ಪಪ್ಪನ ಅರ್ಥ ಮಾಡ್ಕೊಳ್ದೆ ಅವರಿಗೆ ನಿನ್ ಬಗ್ಗೆ ಹೇಳ್ದೆ, ನಿನಗೂ ಅವ್ರ ಬಗ್ಗೆ ಹೇಳ್ದೆ, ದೊಡ್ಡ ತಪ್ಪು ಮಾಡ್ಬಿಟ್ಲು. ಸಾರಿ ಚೋಟು, ಪ್ಲೀಸ್ ನಿನ್ನ ಪಪ್ಪ ನೆಪ್ಸು, ನನ್ನ ವಿರಾಜ್ ಸರ್ ನೆಪ್ಸು ಚೋಟು ಪ್ಲೀಸ್ ಎಂದು ಮಗನನ್ನೇ ಬೇಡಿದ್ಲು ಸಿರಿ. ಪುಟಾಣಿಗೆ ತನ್ನ ಪಪ್ಪ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಕಾದು ಕಾದು ಸಾಕಾಗಿತ್ತು. ಇವತ್ತು ತನ್ನ ಪಪ್ಪಾನೇ BM ಅಂತ ಕೇಳಿ ಶಾಕ್ ಆಗಿತ್ತು. ತಕ್ಷಣ ಪಪ್ಪ ಎಂದು ಜೋರಾಗಿ ಕರೆದಿದ್ದ. ಅವನ ಕಣ್ಗಳಲ್ಲಿ ನೀರಾವರಿಸಿತ್ತು. ಹೌದು ನಿನ್ ಪಪ್ಪ, ಹೋಗು ಹೆಪ್ಸು ಹೋಗು ಚೋಟು ಎಂದಳು ಅಳುತ್ತಾ. ಪಪ್ಪ ಪಪ್ಪ ಎಂದು ಕೂಗುತ್ತಾ ವಾರ್ಡ್ ಕಡೆಗೆ ಓಡೋಡಿ ಬಂದಿದ್ದ ಪುಟಾಣಿ ಚೋಟು. ಅವನ ಹಿಂದೆಯೇ ಮಿಕ್ಕೆಲ್ಲರೂ ಬಂದಿದ್ರು. ಆ ಧ್ವನಿಯಲ್ಲಿ ಸಿಕ್ಕಾಪಟ್ಟೆ ಪ್ರೀತಿ ಕಾಳಜಿ ಕಂಡಿತ್ತು. 5 ವರ್ಷದ ಅಪ್ಪನಿಲ್ಲದ ಕೊರತೆ ಇತ್ತು. ಹಾಗೆ ಮಂಚದ ಬಳಿ ಬಂದು ಪಪ್ಪ ಎಂದು ಮುದ್ದಾಗಿ ಕರೆದವನಿಗೆ ವಿರಾಜ್ ಬಟ್ಟೆ ಕೊಡಿಸಿದ್ದು, ಕಾರ್ ಕೊಡಿಸಿದ್ದು, ಗಣೇಶ ಕೊಡಿಸಿದ್ದು, ಸ್ಕೂಲ್ಗೆ ಬಂದು ಪ್ರೈಸ್ ತಗೊಂಡಿದ್ದು, ಪಪ್ಪನ್ ಕರ್ಕೊಂಡು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದು, ಚೋಟು I love you BM ಅಂದಾಗೆಲ್ಲ I love you CM ಎಂದು ಹೇಳಿದ್ದು, ಅವನನ್ನು ಪ್ರೀತಿಯಿಂದ ಮುದ್ದು ಮಾಡ್ತಾ ಇದ್ದಿದ್ದು ಎಲ್ಲ ನೆನಪಿಗೆ ಬಂದಿತ್ತು. ಹಾಸಿಗೆ ಏರಿ ಕೂರಲು ನೋಡ್ದ. ಅವನಿಗೆ ಎಟುಕಿಸ್ತಿಲ್ಲ. ವಿದ್ಯುತ್ ಹೆಲ್ಪ್ ಮಾಡಲು ಹೋದಾಗ ಸಿರಿ ತಡೆದು, ಅವನು ಸಿಂಹದ ಮರಿ, ನಮ್ ಸಹಾಯ ಬೇಡ ವಿದ್ಯುತ್ ಎಂದಳು. ಹಾಗೆ ಸುತ್ತ ನೋಡುವ ಚೋಟು ಅಲ್ಲೇ ಇದ್ದ ಚೇರ್ ಎಳ್ಕೊಂಡು ಹಾಸಿಗೆ ಮೇಲೆ ಬಂದು ಪಕ್ಕ ಕುಳಿತು, ಪಪ್ಪ ನಾನು ಬಂದಿದ್ದೀನಿ ಪಪ್ಪ, ನಿಮ್ ಚೋಟ ರಾವಣ್ ಬಂದಿದ್ದೀನಿ ಪಪ್ಪ, ಎದ್ದೇಳಿ ಪಪ್ಪ, ನಾನು ನಿಮ್ಮ CM ಅಷ್ಟೇ ಅಲ್ಲ, ಚೋಟು ಚೋಟ ರಾವಣ್ ಪಪ್ಪ, ಎದ್ದೇಳಿ ಪಪ್ಪ ಎಂದ. ವಿರಾಜ್ನಲ್ಲಿ ಯಾವ ರಿಯಾಕ್ಷನ್ ಇಲ್ಲ ಇನ್ನು. ಎಲ್ಲರಿಗೂ ಆ ದೃಶ್ಯ ಕಂಡು ಕರುಳು ಹಿಂಡ್ತು. ಇಲ್ಲಿ ನೋಡಿ ಪಪ್ಪ, ನಾನು ಪಪ್ಪ ವಿರಾಟ್ ಸಿಂಹಾದ್ರಿ, ಚೋಟು ಚೋಟ ರಾವಣ್, ಎದ್ದೇಳಿ ಪಪ್ಪ, ಚೋಟು ಅಂತ ಕರೀರಿ ಪಪ್ಪ ಎಂದು ಅವನ ಪುಟ್ಟ ಕೈಗಳಲ್ಲಿ ವಿರಾಜ್ ಕೆನ್ನೆ ಮುಟ್ಟಿದ. ಪುಟಾಣಿಗೆ ತನ್ನ BM ಅಂದ್ರೇನೆ ಪ್ರಾಣ ಅನ್ನುವಷ್ಟು ಪ್ರೀತಿ ಇತ್ತು. ಈಗ BM ಸ್ವಂತ ಪಪ್ಪ ಅಂತ ಗೊತ್ತಾದ್ಮೇಲಂತೂ ಹೇಳೋಕಾಗದ ಪ್ರೀತಿ ಉಕ್ಕಿ ಬರ್ತಿತ್ತು. ಆದರೆ ಪುಟ್ಟ ಜೀವಕ್ಕೆ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಪುಟಾಣಿಗೆ ಏನ್ ಮಾಡಬೇಕು ಗೊತ್ತಾಗ್ತಾನೇ ಇಲ್ಲ. ತಕ್ಷಣ ವಿರಾಜ್ ಎದೆ ಮೇಲೆ ಮಲಗ್ಬಿಟ್ಟ ಚೋಟು ಗುಬ್ಬಿ ಮರಿಯಂತೆ ಅಪ್ಪಿ ಅಳೋಕೆ ಶುರು ಮಾಡಿದ್ದ. ಆ ದೃಶ್ಯ ಕಂಡವರ ಕಣ್ಣಲ್ಲೆಲ್ಲ ನೀರಾವರಿಸಿತು. ಸಿರಿಗೂ ನೋಡಿ ನೋವಾಯ್ತು. ಹಾಗೆ ಮಲಗಿದವನು I love you papa, I love you papa ಎಂದು ಕನವರಿಸೋಕೆ ಶುರು ಮಾಡಿದ. ಚೋಟು ಕಣ್ಣೀರು ವಿರಾಜ್ ಎದೆ ಮೇಲೆ ಸಂಜೀವಿನಿ ಹಾಗೆ ಜಾರಿದಾಗೆಲ್ಲ ವಿರಾಜ್ ಹೃದಯ ಚೋಟು ಸಂಕಟವನ್ನ ಆಲಿಸೋಕೆ ಶುರು ಮಾಡಿದಂತೆ ಜೋರಾಗಿ ಬಡ್ಕೊಳ್ಳೋಕೆ ಶುರು ಮಾಡಿತ್ತು. ಅಪ್ಪನ ಎದೆ ಮೇಲೆ ಪುಟ್ಟ ಗುಬ್ಬಿಯಂತೆ ಮಲಗಿದ ಚೋಟುನ ನೋಡಿದ ಸಿರಿ ಮನಸ್ಸು ಒಂಥರ ಸತ್ಯ ಹೇಳಿ ಹಗುರಾದಂತೆ ನೆಮ್ಮದಿಯ ಉಸಿರು ಬಿಟ್ಟಿತ್ತು. ಒಂದಷ್ಟು ಹೊತ್ತು ಚೋಟು ಹಾಗೆ ಮಲಗಿದ್ದವನಿಗೆ ಏನನ್ನಿಸ್ತೋ ಏನೋ, ಒಮ್ಮೆ ವಿರಾಜ್ ಕಡೆ ನೋಡ್ದ. ಅವನ ಪುಟ್ಟ ಕೈಗಳಲ್ಲಿ ವಿರಾಜ್ ಮುಖವನ್ನ ಮುಟ್ಟಿದ. ಅವನ ಕಣ್ಣು, ಹಣೆ, ಕೆನ್ನೆ ಮುಟ್ಕೊಂಡು, ನನಗೆ ನೀವು ಬೇಕು ಪಪ್ಪ, ಪ್ಲೀಸ್ ನಂಗಾಗಿ ಎದ್ದೇಳಿ ಪಪ್ಪ, I love you papa, I love you so much. ನನಗೂ ನನ್ನ ಫ್ರೆಂಡ್ಸ್ ರೀತಿ ಈ ಕೈಯಲ್ಲಿ ಮೊಮ್ಮ ಕೈನ, ಈ ಕೈಯಲ್ಲಿ ಪಪ್ಪ ಕೈ ಹಿಡಿದು ಸ್ಕೂಲ್ ಫಂಕ್ಷನ್ಗೆ ಹೋಗೋ ಆಸೆ ಇದೆ. ಯಾರಾದರೂ ಜೋರು ಮಾಡಿದ್ರೆ ನನ್ನ ಪಪ್ಪಂಗೆ ಕರ್ಕೊಂಡು ಬರಲಾ ಅಂತ ವಾರ್ನ್ ಮಾಡಬೇಕು. ಇರೋ ಹುಡುಗರು ಪಪ್ಪ ಪಪ್ಪ ಅನ್ನುವಾಗ ನಾನು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಮುಂದೆ ನಾನು ನನ್ನ ಪಪ್ಪನ ಜೊತೆಗೆ ಓಡಾಡಬೇಕು.
ತಾತ ಹೇಳ್ತಾ ಇದ್ದ ಕತೆಯಲ್ಲೇನಾಗೆ ಲಿಟ್ಲ್ ಪ್ರಿನ್ಸ್ನ ಕಾಪಾಡೋಕೆ ಪಪ್ಪ ಬರೋ ಹಾಗೆ ನೀವು ಬಂದಿದ್ದೀರಾ ಅಲ್ವಾ? ಸ್ಟೋರಿನಲ್ಲಿ ಕಿಂಗ್ ಯಾವಾಗಲೂ ಎದ್ದೇಳ್ತಿದ್ರು ಅಂದರೆ ನೀವು ಲಿಟಲ್ ಪ್ರಿನ್ಸ್ನ ಸೇವ್ ಮಾಡಿ ಎದ್ದೇಳಬೇಕು ಅಲ್ವಾ ಪಪ್ಪ? ಪ್ಲೀಸ್ ಎದ್ದೇಳಿ ಪಪ್ಪ, ನನಗೂ ಪಪ್ಪ ಮಮ್ಮ ಇಬ್ಬರ ಜೊತೆಗಿರಬೇಕು ಅಂತ ಆಸೆ ಇದೆ ಪಪ್ಪ. I want you both ಪಪ್ಪ ಎಂದು ಮತ್ತೊಮ್ಮೆ ಅಪ್ಪಿ ಹಣೆಗೆ ಮುತ್ತಿಟ್ಟು ಎದೆ ಮೇಲೆ ತಲೆ ಹಾಕಿದನಷ್ಟೆ. ಎಲ್ಲರ ಬೇಡಿಕೆಯ ಜೊತೆಗೆ ಈ ಪುಟ್ಟ ಜೀವ ತನ್ನ ಪುಟ್ಟ ಕೈಗಳಲ್ಲಿ ಮಾಡಿದ ಪ್ರಸಾದ, ಶ್ರದ್ಧೆ, ಪ್ರೀತಿ ತುಂಬಿದ ಪೂಜೆಯ ಪ್ರಭಾವಕ್ಕೆ ರಾಯರು ಕಣ್ಬಿಟ್ಟಿದ್ರು. ಅವರ ಪ್ರಭಾವವೇ ವಿರಾಜ್ ತನ್ನ ಕೈಕಾಲು ಕಣ್ಣಾಡಿಸಿದ್ದ. ಅಲ್ಲಿದ್ದವರಿಗೆಲ್ಲ ಅದರ ಸುಳಿವು ಸಿಕ್ಕಿದ್ದೇ ಮೊಗದಲ್ಲಿ ನಗು ಮೂಡಿತ್ತು. ಸಿರಿಗೆ ಹೋದ ಜೀವ ವಾಪಸ್ಸಾದ ಖುಷಿಯಾಗಿತ್ತು. ಮನ್ಸಲ್ಲಿ ರಾಯರಿಗೆ ಕೋಟಿಗಟ್ಟಲೆ thanks ಹೇಳಿದ್ಲು. ಆದರೆ ಚೋಟುಗೆ ಇನ್ನೂ ಪಪ್ಪಗೆ ಎಚ್ಚರಿಕೆ ಆಗಿರೋದು ಗೊತ್ತಿಲ್ಲ. ಅವನು ಹಾಗೆ ಗುಬ್ಬಿಯಂತೆಯೇ ಎದೆಗೊತ್ತಿಕೊಂಡು ಪಪ್ಪ ಪಪ್ಪ I love you ಪಪ್ಪ ಎಂದು ಅಳ್ತಾನೇ ಇದ್ದ. ವಿರಾಜ್ ಕಿವಿಗೆ ಆ ಪಪ್ಪ I love you ಅನ್ನೋ ವಾಕ್ಯ ಕೇಳಿ ಆ ಮುದ್ದು ಕಂದಮ್ಮನ ನೋಡುವ ಹಂಬಲ ಹೆಚ್ಚಾಯಿತು. ಹಾಗೆ ಬಲವಂತವಾಗಿ ಕಣ್ತೆರೆಯುವ ಪ್ರಯತ್ನ ಮಾಡ್ದ. ಕಣ್ತೆರೆದವನ ದೇಹ ಕೊಂಚ ಅಲುಗಾಡುತ್ತಲೇ ಚೋಟು ಪಪ್ಪನ ಕಡೆ ನೋಡ್ದ. ವಿರಾಜ್ ಕಣ್ ತೆರೆದಿರೋದು ಕಂಡಿತ್ತು. I papa, I love you papa ಎಂದು ಮತ್ತಷ್ಟು ಜೋರು ಮಾಡ್ದ ಅಳುವನ್ನ. ವಿರಾಜ್ಗೆ ಕೈಗಾಕಿದ್ದ ಗ್ಲೂಕೋಸ್, ಮೂಗಿಗಾಕಿದ್ದ ಆಕ್ಸಿಜನ್ ಅಡ್ಡ ಬರ್ತಿದ್ದ ಕಾರಣ ಮಗನನ್ನ ಬಿಗಿದಪ್ಪಲು ಆಗ್ತಿರ್ಲಿಲ್ಲ, ಮುತ್ತಿಡಲೂ ಆಗ್ತಿಲ್ಲ. ಕಣ್ಣಲ್ಲೇ ಚೋಟು ಎಂದು ಕಣ್ತುಂಬಿಕೊಂಡು ಪ್ರೀತಿ ತೋರಿತ. ಹಾಗೆ ಎಡಗೈ ಬಳಸಿ ಮೂತಿಗಾಕಿದ್ದ ಆಕ್ಸಿಜನ್ ತೆರೆದು ಚೋಟು ಹ್ಯಾಪಿ ಬರ್ತ್ಡೇ ಮಗನೇ ಎಂದನು ಬಿಡಿ ಬಿಡಿಯಾಗಿ. ಅದನ್ನ ಕೇಳಿದ್ದೆ ಚೋಟುಗೆ ಬಲು ಖುಷಿಯಾಯಿತು. ಎಲ್ಲರೂ ಸಮಯ ನೋಡಿದ್ರು. ಸರಿಯಾಗಿ 12 ಗಂಟೆ ಆಗಿತ್ತು. ವಿರಾಜ್ ಅಲ್ಲೂ ತನ್ನ ಮಗನ ಹುಟ್ಟುಹಬ್ಬವನ್ನು ನೆನಪಿಟ್ಕೊಂಡಿರೋದು ಕಂಡು ಬೇಷ್ ಅನ್ನಿಸ್ತು. Thank you papa, I love you papa ಎಂದು ಬಿಗಿದಪ್ಪಿದನು ಚೋಟು. I love you Chotu, ನಿನ್ನ ಮಿಡಲ್ ಕ್ಲಾಸ್ ಮಮ್ಮ ಗುಟ್ ಬಿಟ್ಕೊಟ್ಲಾ ಎಂದು ವಿರಾಜ್ ಘಾಸಿಯಾಗಿ ಕೊಂಚ ಬಾಗಿ ಮಗನ ಹಣೆಗೆ ಮುತ್ತಿಟ್ಟು ನಕ್ಕ. ಎಲ್ಲರಿಗೂ ಮರುಜೀವ ಸಿಕ್ಕ ಖುಷಿಗ. ಅವನ ಶೈಲಿಯಲ್ಲೇ ಅಂತೂ ಇಂತೂ ಸತ್ಯ ಹೇಳಿದ್ದಾಳೆ ನಿನ್ನ ಮಿಡಲ್ ಕ್ಲಾಸ್ ಮೊಮ್ಮ ಅಂದಿದ್ದು ಸಿರಿಗೆ ಸಂತೋಷ ತರಿಸಿದ್ದು ಮಾತ್ರ ನಿಜ. ಮುಂದೆ ಇನ್ನು ಅಪ್ಪ ಮಗನ ಮಾತುಕತೆ ಇದೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮುಂದುವರಿಸುವ. ಈ ಸಿರಿ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡೋದು ಬಾಕಿ ಇದೆಯಪ್ಪ. ಎಲ್ರಿಗೂ ಚೋಟು ಮತ್ತು ವಿರಾಜ್ ಒಂದಾಗಿದ್ದು ಎಷ್ಟು ಖುಷಿ ಕೊಡ್ತು ಅಂತ ಹೇಳಿ ನೋಡೋಣ. ಆದರೆ ಇವತ್ತು ನನ್ನ ವಾಯ್ಸಲ್ಲೇ ಎನರ್ಜಿ ಇರಲಿಲ್ಲ, ಯಾಕಂದರೆ ನನ್ನ ವಾಯ್ಸ್ ಕೆಟ್ಟು ಹೋಗಿದೆ. ಆದರೂ ಎಪಿಸೋಡ್ ಮಿಸ್ ಮಾಡಬಾರ್ದು ಅಂತ ಹಾಕಿದ್ದೀನಿ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೂಪರ್ ಫ್ಯಾನ್ಸ್ ಆಗಿ ಸಪೋರ್ಟ್ ಮಾಡ್ತೀರಿ. ಎಲ್ರಿಗೂ ತುಂಬ thanks. ಕತೆ ಶೇರ್ ಮಾಡಿ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.